ಯವ್ವ ನನ್ ಕೂದ್ಲ ಲೇ ಸುನಂದಿಯೇ ಬಿಡಲೆ. ಅಯ್ಯೋ ಅಯ್ಯೋ, ಹೋದುವ ನನ್ ಕೂದ್ಲೋದುವ, ಇರುವ ನಾಲ್ಕು ಕೂದ್ಲದಾವ ಬಿಡಲೆ. ಎಷ್ಟಿದ್ದಿತ್ ನಿಂದು? ಆಗಳಿಂದ ನಾನು ನಿಂತ್ಕೊಂಡು ಕೇಳೇ ಕೇಳಕತ್ತಾನೆ ಕೇಳೇ ಕೇಳಕತ್ತಾನೆ. ಎಷ್ಟ್ ಮಾತಾಡ್ತೀನಿ? ಬಾಯಿಗೆ ಬಂದಂಗ ಮಾತಾಡಕತ್ತಿ ಬಿಡಾಡಿ. ಮಾತಾಡ್ತೀಯ ಇನ್ನೊಮ್ಮೆ? ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅಯ್ಯ, ನೀ ಏನು 1000 ಕೊಡಂತಿ, 2000 ಕೊಡಂತಿ, ಇಲ್ಲಿ ಎಲ್ಲಿ ಕೊಡ್ಲಾನ? ಇಲ್ವಾ ನನ್ನಂತೆಗೀಗ ಇದ್ದಾಗ ನೋಡ್ತಾನ ಹೋಗು, ಕೊಡ್ತಾನಂತ. ಇದ್ದಾಗ ನೋಡಾಕಿ ಇದೆಂತ ಮಾತಾ ಜಲ್ಜಕ್ಕ ನಿಂದ? ಯಾಕ ಅಂತ ನಾನು? ನೀನು ಯಾಕರ ಅನ್ಕೋ ಬೆಕ್ಕರ ಅನ್ಕೋ, ನನಗೇನ್ ಆಗ್ಬೇಕಾಗೈತಿ? ನನ್ನಂತೆಕ ಈಗ ರೊಕ್ಕ ಇಲ್ಲ ನಿನ್ನ ಕೊಡಾಕ, ಎಲ್ಲಿಂದ ಕೊಡ್ಲಿ? ಇಲ್ಲ ಅಂದ್ರ ಇಲ್ಲ, ಇದ್ದಾಗ ಕೊಡಾಕ ನಾನು. ಯಾಕ್ರೆ ಏನಾತ? ಇಲ್ಲ ಯಾಕೆ ನಿಂತ ಬಾಯ್ ಮಾಡಕತ್ತೀರಿ ಓನ್ಯಾಗ ನಿಂತ? ಬಂದಿಕ್ಕಿ ಕಡ್ಡಿ ಅಳಾಡ್ಸಾಕ. ಒಟ್ಟು ಯಾರು ನಿಂತ ಮಾತಾಡಂಗಿಲ್ಲ ನೋಡಿಕಿ, ಎದಕ್ ಬಾಯ್ ಮಾಡಕತ್ತೀರಿ ಅಂತ. ನಾವೇನ್ ಬಾಯ್ ಮಾಡಿಲ್ಲ? ನಾವ್ ಏನಾರ ಮಾಡ್ತೀವಿ? ನೀನ್ ಮನಿ ಮುಂದೆ ನಿಂತ ಬಾಯ್ ಮಾಡಕತ್ತೇನ ನಾವು? ನಾವ್ ಏನಾರ ಮಾಡ್ತೇವೆ, ನಿನಗೆ ಎದಕ್ ಬೇಕು? ಏನ್ ನೀನ್ ಕರ್ದಿದ್ದೀವಿ? ಅಯ್ಯಯ್ಯ, ಕೇಳಿರಂಗ ಯಾಕೆ ಮಾಡ್ತೀಯ? ಹುಚ್ಚನಾಯ ಕಡ್ದಂಗ ಮಾಡ್ತೀಯಲ್ಲ. ಬಾರಿ ಬಿಡ ನಿಂದು ಕಡ್ಡಿ ಅಳಾಡ್ಸಕಂತ. ನಾಲಕಿ ನೀನಕಿ ಎಲ್ಲಾರ ನಡ್ಕೊ ಕಡ್ಡಿ ಅಳಾಡ್ಸ್ಕೊಂತ ಹೋಗಾಕಿ, ಎಲ್ಲಾರ ಸುದ್ದಿನೂ ಏನಾತ ಏನಾತ ಅಂತ ಕೇಳ್ಕೊಂತ ಮತ್ ನನಗಂತ ಬಿಡಾಡಿ. ನೋಡಕಲವ, ಇದ್ರಾಗ ಯಾರ್ ತಪ್ಪೈತಂತ ಹೇಳ್ಬಿಡ್ ನೀನ. ಯಾರ್ದ ನ್ಯಾಯ ಯಾರ್ದ ಅನ್ಯಾಯ ಅನ್ನೋದು ನೀನ ಹೇಳು. ಈಕಿ ಜಲ್ಜವ ಎರಡು ಬ್ಲೌಸ್ ಹೊಲ್ಯಾಕ ಕೊಟ್ಟಿದ್ಲ ನನ್ ಕೈಯಾಗ. ಹೊಲಿ ಮುಂದೆ ಏನಂತ ಹೇಳ್ಕೊಟ್ಟಿದ್ಲು? ಅಲ್ಲೊಂದು ಡಿಸೈನ್ ಇತ್ತ, ಆಕಿ ರೂಪ ಹೊಲ್ಸಿದ್ದ, ಅದನ್ನ ತೋರಿಸಿ ಹಿಂಗ ಹೊಲಿವ ನನ್ ಜಂಪರ್, ಹಿಂಗ ಹೊಲಿ, ಸೇಮ್ ಹಿಂಗ ಆಗ್ಬೇಕು ನೋಡು, ಇದೇ ತರ ಡಿಸೈನ್ ಇಡು, ಹಿಂಗ ಲೇಸ್ ಹಚ್ಚು, ಹಿಂಗ ಹೊಲಿ, ನೀಟಾಗಿ ಹೊಲಿ, ಚಂದಗೆ ಹೊಲಿ ಅಂತ ಹೇಳಿದ್ಲಿಕ್ಕಿ. ರೂಪೋನ್ಕಿಂತ ಚಂದಗೆ ಆಗ್ಬೇಕು ನೋಡು, ಬಗ ಬಗ ಅನ್ಬೇಕು, ಮಿನಾ ಮಿನಾ ಅನ್ಬೇಕು, ಹಂಗ ಹೊಲಿ ಅಂತ ಹೇಳಿದ್ಲಿಕ್ಕೆ. ಅದಕ್ಕೆ ನಾನು ನೀಟಾಗಿ ಹೊಲಿ ಅಂದಾಳು, ಡಿಸೈನ್ ಇಡಂದಾಳು ಅಂತೇಳಿ ಚಂದಗೆನ ಹೊಲ್ದನಿ. ಎರಡು ಬ್ಲೌಸ್ ಹೊಲ್ಸಾಕಲ್ಲ ಈಗ ನನ್ನಂತೆಕ. ಮೊನ್ನೆ ಒಂದು ಇಸ್ಕೊಂಡು ಹೋದ್ಲ ಗೋಲ್ಡನ್ ಕಲರ್, ರೊಕ್ಕ ಕೊಡುವ ಅನ್ನೆ. ಅದಕ್ಕೆ ಐ ಕೊಡ್ತಾನಂತ ತಗೋ, ಇನ್ನೊಂದು ಇಸ್ಕೊಂಡು ಹೋಗೋ ಮುಂದೆ ಕೊಡ್ತಾನೆ ಅಂತ ಹೇಳಿಳ. ಅದಕ್ಕೂ ಏನ ಸುಮ್ಮನೆ ಕೊಡ್ತಾನ ನಿಲ್ಲಿಕ್ಕಿ, 200 ರೂಪಾಯಿ ತಗೋ, 300 ರೂಪಾಯಿ ತಗೋ ನಿಂತ್ಲ. ನಾನು 500 ರೂಪಾಯಿ ಮಂದಿಗೆಲ್ಲ ಇನ್ನ ಭಾಳ ರೇಟ್ ಹೇಳೇನ್ ನಾನು, ಆಜು ಬಾಜು ಊರಾರ್ಗೆ ಏನೋ ಊರನ್ನಾರ ಅಂತ ಹೇಳಿ ಕಡಿಮೆ ಹೇಳಕತ್ತಾನಿ, 500 ರೂಪಾಯಿ ಇಲ್ಲಿ ಕೊಡುದಿಲ್ವಾ ನಾನು ಅಂತ ನಾನು. ಅವಾಗೂ ಏನೇನ ಆಕೆ ಒಂದೊಂದು ನಾ ಒಂದೊಂದು ಏನೇನ ಅಂದೆ, ಲಾಸ್ಟಿಗೆ 500 ರೂಪಾಯಿನ ಒಪ್ಕೊಂಡ್ಲು. ಹ್ಞೂ ಆತ್ ತಗೋ ಕೊಡ್ತಾನಿ, ಇನ್ನೊಂದು ಕೊಡು ಮುಂದೆ ಕೊಡ್ತಾನಿ ಅಂತ ಹೇಳಿಲಿಕ್ಕೆ. ಅದಕ್ಕೆ ನಾನು ಕೊಡ್ತಾ ಬಿಡು, ಇನ್ನೊಂದೈತಿ ಜಂಪರು ಕೊಡೋದು ಅಂತೇಳಿ ಆ ಗೋಲ್ಡನ್ ಕಲರ್ದು ಕೊಟ್ನ್ಯಾನ. ಮತ್ತೆ ನೀನು ಭೇಟಿಯಾಗಿದ್ಲ, ಹೊಲದೇನ ಅಂತ ಕೇಳ. ಹ್ಞೂ ಹೊಲ್ದನ, ಉಕ್ಸ್ ಹಚ್ಚುದೈತಿ, ಕೊಡ್ತಾನೆ ತಗೋ, ನಾಳೆ ಕೊಡ್ತಾನೆ, ಇವತ್ತು ಊರಿಗೆ ಹೊಂಟಾನಿ ಅಂತಾನೆ. ಹ್ಞೂ ಆತ್ ತಗೋ, ನೀ ಇದ್ದಾಗ ಬರ್ತಾನೆ ಅಂತ ಹೇಳಿ ಹೋಗಿದ್ದಿಕ್ಕಿ. ಹಂಗಂದಾಕಿ ನಾ ಅತ್ತಾಗ ಊರಿಗೆ ಹೋದ್ಬಿಟ್ಲೆ ಇತ್ತಾಗ ಹೋಗಿ ನನ್ನ ಗಂಡನ ಕಡೆ ಆ ಬ್ಲೌಸ್ ಇಸ್ಕೊಂಡ ಮನೆಗೆ ಹೋಗಾಳಿಕೆ. ಇನ್ನ ಉಕ್ಸು ಹಚ್ಚಿಲ್ಲ, ಅದಕ್ಕೆ ಹಚ್ಬೇಕಂತ ಇಟ್ಟಿದ್ನೆ, ಅದನ್ನ ಉಕ್ಸ್ ಹಚ್ಚುಲೆ ಇಸ್ಕೊಂಡು ಹೋಗಾಳ. ಇಸ್ಕೊಂಡು ಮನ್ಯಾಗ ಇಟ್ಕೊಂಡು ಈಗ ರೊಕ್ಕ ಕೊಡಂದ್ರ ರೊಕ್ಕಾನು ಕೊಡುವಾಳ, ಆ ಬ್ಲೌಸ್ ಹೊಳ್ ಕೊಡಂದ್ರ ಅದನ್ನು ಹೊಳ್ ಕೊಡುವಾಳ. ರೊಕ್ಕಾರ ಕೊಡ್ಬೇಕಾಯ್ತು ನನಗ. ನೋಡಿಕಿನ ರೊಕ್ಕ ಕೇಳಿದ್ರ ಇಷ್ಟು ಬಾಯ್ ಮಾಡ್ಕೊಂತ ನಿಂತಾಳಿಲ್ಲ ಓಣ್ಯಾಗ. ಅಥವಾ ನೀನು ಎರಡು ಬ್ಲೌಸ್ ನೀ ಇಸ್ಕೊಂಡು ರೊಕ್ಕಾರ ಕೊಡಂಗಾರ ನನಗಂದ್ರ ಈಕಿ ಐ ಆತ್ ತಗೋ ನೋಡ್ತಾನ ತಗೋ, ಇದ್ದಾಗ ನೋಡ್ತಾನಂತ, ಇದ್ದಾಗ ಕೊಟ್ರಾತನ್ ತಗೋ ಅಂತೇಳಿ ಮಾತಾಡ್ತಾಳಿಕಿ. ಹೆಂಗಂತ ಈಕಿದೆ? ನೀವ ಹೇಳ್ರಂಗಾರ ಕಲ್ಲವಾಗಿರ್ಜವ, ಇಟ್ಟತನ ಹೇಳಿನಿಲ್ಲ ನಾನು, ನೀವ ಹೇಳ್ರಿ. ಇದ್ರಾಗ ಯಾರ್ ತಪ್ಪೈತಿ? ನನ್ ತಪ್ಪೈತೆ, ಆಕಿ ತಪ್ಪೈತೆ, ನೀವ ಹೇಳ್ಬಿಡ್ರವ. ಅಲ್ಲ ಮತ್ತ ಬ್ಲೌಸ್ ಹೊಲ್ಸಿದ್ಮ್ಯಾಲ ರೊಕ್ಕ ಕೊಡ್ಬೇಕು, ನಿಂದೇನ್ ತಪ್ಪಿಲ್ ಬಿಡ್ಸು ನಂದವ, ಕೊಡ್ಬೇಕು ಮತ್ತ ರೊಕ್ಕ.
ಹೌದ್ ಮತ್ತ ಹೊಲ್ಸು ಮುಂದೆ ಗೊತ್ತಿರ್ತತಿಲ್ ರೊಕ್ಕ ಕೊಟ್ಟ ಹೊಲ್ಸ್ಕೋಬೇಕಂತೇಳಿ. ಈಗ ಹೊಲದ್ ಕೊಟ್ಟ ಮೇಲೆ ರೊಕ್ಕ ಕೊಡುದಿಲ್ಲ ಅಂದ್ರ ಅದೇನ್ ನ್ಯಾಯ? ಕೊಡ್ಬೇಕು ಮತ್ತ.
ಹಾ, ನೀವಿಬ್ರು ಹೇಳಿದ್ರಂತ ನಾ ಕೊಟ್ಬಿಡ್ತಾನಂತ, ಹಿಡಿವ ರೊಕ್ಕ ಅಂತೇಳಿ. ಬಿಡಾಡಾರ ಹೋಗ್ರಿ, ಹೇಳಕ್ ಬಂದಾರ ಇಲ್ಲಿ. ನಿಮ್ಮದ್ ನೀವು ನೋಡ್ಕೋಗ್ರಿ, ನನ್ಗೇನ್ ಹೇಳ್ತೀರಿ ನೀವು? ಕೊಡ್ತಾನಂದನಲ್ಲ ರೊಕ್ಕ, ನಾ ಏನು ಕೊಡುದಿಲ್ಲ ಅಂದಿಲ್ಲ, ಕೊಡ್ತಾನಿ. ನನ್ನಂತೆಕ್ಕಿದ್ದಾಗ ನೋಡ್ತಾನಿ, ಕೊಡ್ತಾನಿ. ಅಷ್ಟಕ್ಕೂ ಇದು ನಂದು ಆಕಿದು ವ್ಯವಹಾರ, ನಾವಿಬ್ರು ಏನಾರ ಮಾಡ್ಕೋತೇವಿ, ರೊಕ್ಕಾರ ಕೊಟ್ಕೋತೇವಿ ಬಿಡ್ತೇವಿ. ನೀವು ಯಾರು ಹೇಳಾಕ? ನಿಮಗೆ ಎದಕ್ ಬೇಕು? ತನ್ನಗ ಹೋಗ್ರಿ, ನಿಮ್ಮದ್ ನೀವು ನೋಡ್ಕೋಗ್ರಿ, ನನಗೇನ್ ಹೇಳಾಕ್ ಬಂದಿರಿಲೇ?
ಅಯ್ಯಯ್ಯ, ಬಾರಿ ಬಿಡ ನಿಂದ. ಅಲ್ಲ, ನೀನು ತಪ್ಪು ಮಾಡಕತ್ತಿ, ತಪ್ಪು ಮಾಡಕತ್ತೀವ, ಪಾಪಕ್ಕೆ ರೊಕ್ಕ ಹಾಕಿ ಕೊಡಂತ ಹೇಳಿದ್ರೆ ನಮಗ ಹಿಂಗ್ ಮಾತಾಡ್ತೀಯಲ್ಲ ನೀನು? ಏನ್ ತಪ್ಪು ಮಾಡತನ್ಲೇ? ಏನ್ ತಪ್ಪು ಮಾಡತನಿ? ನಿನಗೆ ಯಾಕೆ ಬೇಕಂತ ಈ ಸುದ್ದಿ? ನಂದು ಆಕಿದು ವ್ಯವಹಾರ ಇದೆ. ಆಕಿ ನನಗ ಜಂಪರ್ ಹೊಲ ಕೊಟ್ಟಾಳ, ನಾ ಆಕಿಗೆ ರೊಕ್ಕ ಕೊಡ್ಬೇಕು. ನಾವಿಬ್ರು ನೋಡ್ಕೋತೇವಿ. ನಿಂದೇ ನಡಕ? ನೀ ಏನ್ ಕಡ್ಡಿ ಅಲ್ಲಾಡ್ಸಕ್ ಬಂದಿ ಇಲ್ಲೇ? ನೀನೇನ್ ಕರ್ದಿದ್ದೇನ ಇಲ್ಲಿ? ನಾ ತಪ್ಪು ಮಾಡಕತ್ತನಿ, ನ್ಯಾಯ ಹೇಳ್ಬಾ ಅಂತೇಳಿ. ಬಿಡಾಡಿ ಹೋಗ, ನಿನಗೆ ಎದಕ್ ಬೇಕು? ಸಿಳಿ ಮಿಳಿ ಎರಡು ಜಂಪರ್ ಹೊಲ ಕೊಟ್ಟಾಳಕಿ, 1000 ರೂಪಾಯಿ ಹೇಳ್ತಾಳ. 1000 ರೂಪಾಯಿ ಕೊಡುವಂಗಾರ ಅದಾವ ನಾವು ಜಂಪರ್ಗಳು? ಏನಿಲ್ಲ ನೋಡೋ ಕುರಾಗ ಜಂಪರ್ ಹೊಲ್ದಾಳ ಅನ್ನೋದಟ್ಟ. 20 ರೂಪಾಯ್ದು ಎರಡು ಲೇಸ್ ಹಚ್ಚಾಳು. ಆ ಲೇಸ್ ಹಚ್ಚಿ ಒಂದೆರಡು ಕಸಿ ಹಚ್ಚಾಳು. ಹಚ್ಚಿ 1000 ರೂಪಾಯಿ ಕೇಳಕತ್ತಾಳ. ನಾನು ನಿನ್ ದಡ್ಡಿ ಮಾಡ್ಯಾಳ ಆಕಿ ಎರಡು ಜಂಪರ್ 1000 ರೂಪಾಯಿ ಕೊಡಾಕ? ಮತ್ತೆ ಈಗ ನಡಕ್ ಹೇಳಕ್ ಬಂದಾಳ, ಆಕಿ ಜಂಪರ್ ಹೊಲ್ದಾಳಂತ, ಈಕಿ ರೊಕ್ಕ ಕೊಡಕ ಅಂತ ಹೇಳಕ್ ಬಂದ. ಕೊಡುದಿಲ್ಲ ನೋಡ್ ನಾನು, ಕೊಟ್ಟೋಗ್ ನೀನ ಬೇಕಂದ್ರ. ಏನ ನಾ ಕೊಡ್ಬೇಕಾ? ಬಾರ ಅಕ್ಕ ಬಾ. ನೀ ಜಂಪರ್ ಹೊಲ್ಸಿ ನಾ ರೊಕ್ಕ ಕೊಡ್ಬೇಕು? ಹಾ, ಕೊಡಕ್ಕಾಗುದಿಲ್ಲ, ರೊಕ್ಕ ಕೊಡಕ್ಕಾಗುದಿಲ್ಲ. ಮತ್ತೆ ಅದಕ್ಕೆ ಹೇಳಕ್ ಬಂದಿ ನನಗ? ಹಾ, ಬಿಡಾಡಿ, ಮತ್ತೇನ್ ಬಗ್ಗ ಕೇಳಕ್ ಬಂದಿಲ್ಲ ನನಗ?
ಜಲ್ಜವ, ಏನ್ ಮಾತಾಡ್ತೀವ ನೀನು? ಅಲ್ಲ, ಜಂಪರ್ ಹೊಲ್ಸೋ ಮಟ್ಟ ಹೊಲಿಸಿ ಈಗ ರೊಕ್ಕ ಕೊಡುದಿಲ್ಲ ಅಂದ್ರ ಇದೆಂತಾನೆ ನಿಂದು?
ಹೌದ್ ನೋಡ, ನಾ ಕೊಡುದಿಲ್ಲ. ನೀ ಕೊಡ್ತೀಯನ? ಕೊಡಂಗಾರ ನೀನು.
ನಾ ಯಾಕೆ ಕೊಡ್ಲಿವಾ ನಿನ್ ಜಂಪರಿನ್ ರೊಕ್ಕ?
ಮತ್ತೆ ಕೇಳಕ್ ಬಂದಿಲ್ಲ? ಬಾಯಿ ಮುಚ್ಕೊಂಡ ತನಗ ನಿಂದ್ರು. ನೋಡ್ರಿವಾ, ನನಗೀಗ ನನ್ನ ಕಡೆ ರೊಕ್ಕಿಲ್ಲ, ನಾ ಈಗ ರೊಕ್ಕ ಕೊಡುದಿಲ್ಲ. ಕೊಟ್ರು ನಾನು 1000 ರೂಪಾಯಿ ಅಂತ ಕೊಡುದಿಲ್ವಾ? ಎರಡು ಜಂಪರಿಗೆ 1000 ರೂಪಾಯಿ ಕೊಟ್ರೆ ಐತಿಲ್ಲ ಅದ್ ಕಟ್ಟ. ಹೇಳ್ತಾನೆ ಹೇಳ್ತಾನೆ ಅಂತ ರೇಟ್ ಹತ್ತಿ ಹೇಳುದು. ಹಾ, ಕೊಡುದಿಲ್ಲ. ಎರಡಕ್ಕೂ ಕೂಡಿ 500 ರೂಪಾಯಿ ಕೊಡ್ತಾನೆ ನೋಡ, ಅಷ್ಟನ ಕೊಡುದು. ಅದು ಈಗಲ್ಲ, ನನ್ನ ಕಡೆ ಈಗ ರೊಕ್ಕಿಲ್ಲ, ರೊಕ್ಕ ಇದ್ದಾಗ ನೋಡ್ತಾನಂತ. ಯವ್ವ, ನನ್ ಕೂದ್ಲ ಲೇ ಸುನಂದಿ, ಬಿಡಲೆ. ಅಯ್ಯೋ ಅಯ್ಯೋ, ಹೋದುವ ನನ್ ಕೂದ್ಲೋದುವ, ಇರುವ ನಾಲ್ಕು ಕೂದ್ಲದಾವ, ಬಿಡಲೆ. ಎಷ್ಟಿದ್ದಿತ್ ನಿಂದು? ಆಗಳಿಂದ ನಾನು ನಿಂತ್ಕೊಂಡು ಕೇಳೇ ಕೇಳಕತ್ತಾನ, ಕೇಳೇ ಕೇಳಕತ್ತಾನಿ. ಎಷ್ಟ್ ಮಾತಾಡ್ತೀನಿ? ಬಾಯಿಗೆ ಬಂದಂಗ ಮಾತಾಡಕತ್ತಿ ಬಿಡಾಡಿ. ಮಾತಾಡ್ತೀಯ ಇನ್ನೊಮ್ಮೆ? ಲೇ ಲೇ, ಕಲವಾಗಿರ್ದೇವ ನೋಡ್ಕೊಂತ ನಿಂತಿರಲ್ರಲೇ, ಬಿಡಿಸ್ರಲೇ ಬಿಡಿಸ್ರಲೇ. ಅಯ್ಯೋ ಹೋದ್ರಲೇ, ನನ್ನ ಕೂದ್ಲು ಹೋದ್ರಲೇ. ಇರುವ ನಾ ಕೂದ್ಲದಲ್ಲೇ ತಲೆಯಾಗ ಕಿತ್ತ ಕೈಯಾಗ ಇಟ್ಕೋತಾಳ್ರಲೇ, ಬಿಡಿಸ್ರಲೇ.
ನಮಗೆ ಯಾಕೆ ಬೇಕಾ ಜಲ್ಜವ? ಆಕಿ ಕಿತ್ತು ಕೂದ್ಲ ಕೈಯಾಗರ ಇಟ್ಕೊಲಿ, ಇಲ್ಲ ನಿನ್ ಕೈಯಾಗರ ಕೊಡ್ಲಿ. ನಮಗೆ ಯಾಕೆ ಬೇಕವಾ? ನಿಮ್ಮಿಬ್ಬರ ಜಗಳದಾಗ ನಾವ್ ಎದಕ್ ನಡಕ್ ಬರಾಕ್ ಹೋಗುನು? ನೀನ ಹೇಳಿಯಲ್ಲ, ನಿಮಗೆ ಎದಕ್ ಬೇಕು, ನೀವ್ ಎದಕ್ ಜಗಳ ಇದನ್ ಮಾಡಕ್ ಬಂದಿರಿ ಅಂತೇಳಿ. ನಾವೇನ್ ಮಾತಾಡೋದಿಲ್ವಾ? ನಿನಗ್ ಬಿಟ್ಟಿದ್ದು, ಆಕಿಗ್ ಬಿಟ್ಟಿದ್ದು, ನಮಗೆ ಎದಕ್ ಬೇಕವಾ? ನಾವ್ ನಿಂತ್ಕೊಂಡ್ ನೋಡ್ತೇವೆ ಒಟ್ಟ. ನೀನ ಹೇಳಿಯ ಬಾಯಿ ಮುಚ್ಕೊಂಡ್ ತನಗ ನಿಂದಿರಿ ಅಂತೇಳಿ. ನಾವು ಬಾಯಿ ಮುಚ್ಕೊಂಡು ತನ್ನಗನ ನಿಂದಿರ್ತೀವಿ.
ಹಾ ಗಿರ್ಜವ, ಹಂಗ ಅನ್ಬೇಕು ಈಕಿಗೆ. ಈಕೆ ಹೇಳಿಲ್ಲ, ನೀವ್ ಹೇಳಕ್ ಬಂದ್ರ ಬಾಯಿ ಮುಚ್ಕೊಂತ ತನಗ ನಿಂದಿರಿ ಅಂತೇಳಿ. ಈ ಬಿಡಾಡಿನ ಬಿಡುದಿಲ್ಲ ಇವತ್ತ, ನೀವು ಸುಮ್ಮನೆ ನಿಂದಿರಿ ನೀವು. ಲೇ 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 ಸುನಂದಿ, ಬಿಡ್ಲೆ ಬಿಡ್ಲೆ, ಕೂದ್ಲಾ ಬಿಡ್ಲೆ. ಅಯ್ಯಯ್ಯೋ ಅಯ್ಯಯ್ಯೋ, ಹೋದು ನನ್ ಕೂದ್ಲು ಹೋದುವ, ಬಿಡ್ಲೆ ಬಿಡ್ಲೆ, ಕೂದ್ಲಾ ಬಿಡ್ಲೆ. ಏ ಸುನಂದವ, ಬಿಡ ಬಿಡಕಿನ. ಏನ ಇದು ಓನ್ಯಾಗ ಹಿಂಗ್ ಜಗಳ ಮಾಡ್ಕೊಂತ ನಿಂತ್ರ? ಬಿಡ, ಕೂದ್ಲಾ ಬಿಡಕಿವ. ಇಲ್ಲಿ ತಡಿಯಕಲ್ಲವ, ಬಾಳೆ ಐತಿಕಿ ತಿಂಡಿ. ಆ ಜಂಪರ್ ರೊಕ್ಕ ಕೊಡ್ತಾನಂತ ಹೋದು ಈಗ ಅಟ್ ಕೊಡ್ತಾನೆ ಇಟ್ ಕೊಡ್ತಾನಂತ ನಾಟಕ ಮಾಡ್ತಾಳೆ ಈಕಿ ಬಿಡಾಡಿ. ನಾ ಏನಕ್ಕೆ ಪುಕ್ಷಟಿ ಕೊಡ್ನಕತ್ತಾನೆ ರೊಕ್ಕ? ಅಲ್ಲ, ಏನಿದ್ದು ನಿಂತ್ಕೊಂಡು ಮಾತಾಡೋಣಂತ ಬಿಡು, ಕೈ ಬಿಡು, ಬಾಯಿಲೆ ಮಾತಾಡೋಣ. ಏನಿದು ಹೊಡೆದಾಡ್ಕೊಂತ ನಿಂತ್ರ? ಬಿಡು ಬಿಡು ಬಿಡುವ ನೀನ, ಬಿಡ ನೀ. ಸರಿ ಇಲ್ಲ ಕಲ್ಲವ, ಬಿಡುದಿಲ್ಲಕಿ ನೀವತ್ತ ಬಿಡಾಡಿನ. ನಾ ಏನ್ ಸುಮ್ ಸುಮ್ಮನೆ ಬಂದ್ ರೊಕ್ಕ ಕೇಳಕತ್ತನಿಕಿನ? ಆ ಜಂಪರ್ ಹೊಲ್ದನಿ ಚಂದಗೆ ರೊಕ್ಕ ಕೊಡ್ಲಿ ಅಂದ್ರ ನಾಟಕ ಮಾಡ್ತಾ. ಮಾತ್ ನೋಡಿಕಿವ್ ಮಾತ್. ಇವ ನನ್ ಕೂದ್ಲ ಉಳಿದು. ಇವ ಏನ್ ಬಿಡಾಡದಾಳ ಈಕೆ, ಕೂದ್ಲ ಗಟ್ಟಿಗೆ ಹಿಡ್ದಿಯಲ್ಲೇ.
ನನ್ನ ಕೂದ್ಲಕ್ಕ ಕೈ ಹಾಕಿದೆಲ್ಲ ನೀನ ಸುನಂದಿ, ಐತಿ ನಿನಗ. ನೋಡಕಿನ ಕಲ್ಲವ, ನೋಡಕಿನ, ನೀನ ಬಿಡಿಸಿದಿ ನನ್ನ ಎದಕ್ಕೆ ಹೊಡ್ಯಾಕತ್ತಿ ಆಕಿನಂತ. ಸರಿ ಇಲ್ಲಿ, ಸರಿ ಇಲ್ಲೊಂದಿಟ್ಟ ಮಾಡ್ತಾನಕಿನ. ತಡಿ ಸುನಂದವ, ಮಾತಾಡು ತಡಿ. ಅಲ್ಲ ಜಲ್ಜವ, ಇಷ್ಟಾದ್ರೂ ನಿನಗಿನ್ನ ಬುದ್ಧಿ ಬಂದಿಲ್ಲಲ್ಲ. ಆಕೆನ್ ಸುಮ್ ಸುಮ್ನೆ ಕೇಳಕತ್ತಾಳ ನಿನ್ ರೊಕ್ಕ? ಏನ್ ಪುಕ್ಷಟಿ ಕೇಳಕತ್ತಾಳ ನನಗೆ ರೊಕ್ಕ ಕೊಡಂತೇಳಿ? ಅಲ್ಲ, ಆಕೆ ಕಡೆ ನೀನು ಜಂಪರ್ ಹೊಲ್ಸಿ, ಜಂಪರ್ ಹೊಲ್ಸಿದ ರೊಕ್ಕ ಕೇಳಬಾರ್ದನ ನೀನ? ನೀ ಮಾಡುದು ಕರೆಕ್ಟ್ ಅಲ್ಲಿ ಬಿಡ ಇದು. ಅಲ್ಲ, ಜಂಪರ್ ಹೊಲ್ಸು ಮಟ ಹೊಲ್ಸಿ, ಹೊಲ್ಸು ಮುಂದೆ ನೀನು ಆ ಡಿಸೈನ್ ಇಡು, ಈ ಡಿಸೈನ್ ಇಡು, ಹಂಗೋಲಿ ಹಿಂಗೋಲಿ ಅಂತ ಹೇಳಿ ಅಂತ ಪಾಪಕ್ಕೆ ನೀ ಹೇಳ್ದಂಗ ಹೊಲ್ದಾಳ. ಹೊಲ್ಸು ಮಟ ಹೊಲಿಸಿ ಈಗ ನೋಡಿರ ರೊಕ್ಕ ಕೊಡಕೊಲ್ಲೆ, ಅಷ್ಟ್ ಕೊಡ್ತಾನೆ ಇಷ್ಟ್ ಕೊಡ್ತಾನೆ ಅಂತೀಯಲ್ಲ, ನಿಂದ ಯಾನ ಇದು? ಹಿಂಗೆಲ್ಲ ಮಾಡ್ಬಾರ್ದು ಬಿಡ ಜಲ್ಜವ. ಪಾಪಕ್ಕೆ ಕೇಳಕತ್ತಾಳ ನೀನ್ ರೊಕ್ಕ ಕೊಡಂತೇಳಿ. ಹ್ಞೂ ಕೊಡ್ತಾನೆ ನನ್ನಂತೆ ಇಲ್ಲ ಅಂತಂದ್ರ ಒಂದ್ ಮಾತು, ಹಾ ಇದ್ದಾಗ ಕೊಡ್ತೇನವ ನನ್ನಂತೆ ಇಲ್ಲ ಈಗ, ಹಾ ಇದ್ದಾಗ ಕೊಡ್ತಾನಂತ ಅಂತ ಹೇಳಿದ ಒಂದ್ ಮಾತನ್ನ ನೀನ್ ಇದ್ದಾಗ ನೋಡ್ತಾನಿ ಮಾಡ್ತಾನಿ, ಹಾ ಕೊಡೋದೇ ಇಲ್ಲ ಅಂತೀಯಲ್ಲ. ಮತ್ತ ಆಕಿ ನಾನು ಹೊಡಿದು ಕರೆಕ್ಟನ? ನೀ ಏನ್ ಆಕಿ ಪರವಾಗಿ ಮಾತಾಡ್ತೀಯಲ್ಲ, ಹೆಂಗ್ ಹೊಡೆದ್ಲಕ್ಕಿ ನನ್ನ? ಆಕಿ ಮೊದ್ಲ ಏನ ಬಂದಕೇನ ನೀನ್ ಹೊಡೆದಿದ್ದಿಲ್ಲ. ಹಾ, ಫಸ್ಟ್ ಆಕಿ ಕೇಳ ನೀನ್ ರೊಕ್ಕ ಕೊಡಂತೇಳಿ. ನಾವು ಇಲ್ಲೇ ನಿಂತೇವೆ, ಯಾರು ನೋಡ್ಲಿಕ್ಕೆ ಮಾತಾಡ್ತಿದ್ದಿ ನೀನು? ಕಣ್ಣಾರ ನೋಡೇವಿ ನಾನು ಗಿರ್ಜವ ಇಬ್ರು. ಪಾಪಕ್ಕೆ ಎಷ್ಟು ಕೇಳ್ಕೊಂಡ್ಲಿನ ರೊಕ್ಕ ಕೊಡುವ ರೊಕ್ಕ ಕೊಡುವ ಅಂತೇಳಿ. ನೀನು ಎದುರು ಮಾತಾಡಿದ್ದಕ್ಕ ಹೊಡೆದ್ಲಕ್ ನಿನ್ನ.
ಅಲ್ಲ, ಇಷ್ಟು ಹೊಡಸ್ಕೊಂಡ್ರು ಬುದ್ಧಿ ಬಂದಿಲ್ಲ ನಿನಗ, ಎಂತ ಹೆಣ್ಮಗಳು ಅಂತ ನಾನು.
ಹಾ, ನಿಂಗ್ ಖುಷಿ ಆಗಕತ್ತಿತ್ತ ನಾನು ಹೊಡಿದ್ ನೋಡಿ, ಕಿಸಿ ಆಗತ್ತಿದ್ದಲ್ಲ ಹಲ್ಲು.
ಅದಕ್ಕ ನೋಡ್ಕಲ್ಲವ, ಬಿಡಿಸ್ಕೋಬೇಡ ಅನ್ಯಾನ.
ಈಗೇನ ಜಲ್ಜವ, ನೀನು ರೊಕ್ಕ ಕೊಡ್ತೀಯ ಇಲ್ಲ? ಪಾಪಕ್ಕೆ ನಿನಗ ಜಂಪರ್ ಹೊಲದ್ ಕೊಟ್ಟಾಳ, ಆಕಿದೇನ್ ತಪ್ಪನ್ನಾಕತ್ತಿಲ್ಲ ನಾವು. ಹಾ, ನೀವು ಕೊಡ್ತೀಯವಲ್ಲ ರೊಕ್ಕ ಆಕಿಗೆ 1000 ರೂಪಾಯಿ? ಐ ಕೊಡ್ ಕೊಡಂದ್ರ ಎಲ್ಲಿ ಕೊಡ್ಲಾನ? ಅಲ್ಲ, ಆಗಲಿಂದ ಹೇಳಕತ್ತಾನಿ ನನ್ ಕಡೆ ಇಲ್ಲ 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 ಅಂತೇಳಿ, ಮತ್ತು ಕೊಡ್ ಕೊಡಂದ್ರ ಎಲ್ಲಿಂದ ಕೊಡ್ಲಾನ? ಹೇಳಕತ್ತಾನಿಲ್ಲನ ನನ್ ಕಡೆ ಇಲ್ಲಿಗ, ಇದ್ದಾಗ ನೋಡ್ತಾನಂತ. ಏನ್ ಸಿಳಿಮಿಳಿ ಆ ಜಂಪರಿಗೆ 1000 ರೂಪಾಯಿ ಹೇಳಕತ್ತಾಳಿಕಿ, ಅದು ಉಕ್ಸ್ ಹಚ್ಚಿಲ್ಲ ಏನಿಲ್ಲ, ನಾನು ಹಚ್ಕೋಬೇಕು. ಅಲ್ಲ, ನನ್ ಕಡೆ ಇಲ್ಲಿಗ ನೋಡ್ತಾನಂತ ತಗೋ ಇದ್ದಾಗ. ನೋಡಿಕಿನ ಎಟ್ಟೈತಿಕಿದು. ಅಲ್ಲ, ಇಷ್ಟು ಹೊಡಸ್ಕೊಂಡ್ ಮ್ಯಾಲೂ ಬುದ್ಧಿ ಬಂದಿಲ್ಲ ನೋಡಿಕಿಗೆ. ಸರಿ ಇಲ್ಕಲ್ಲವ. ತಡಿ ತಡಿ ಸುನಂದ, ಇದು ಬಾಯ್ ಮಾಡ್ಕೊಂತ ನಿಂತು ಹೊಡೆದಾಡ್ಕೊಂತ ನಿಂತ್ರ ಬಗೆಹರಿ ಅಂತ ಜಗಳಲ್ಲ. ಆಕಿ ನೀ ಎಟ್ಟು ಹೇಳಿರು ಕೊಡದಿಲ್ಲ ಅನ್ನಕತ್ತಾಳಿಲ್ಲ. ಒಂದ್ ಕೆಲಸ ಮಾಡ್ನಿ. ಏನಕ್ಕಲ್ಲವ, ಏನ್ ಮಾಡ್ಬೇಕು? ನೀನ್ ಜಂಪರ್ ಹೊಲ್ದಿದ್ ರೊಕ್ಕ ಆಕಿನ್ ಕೇಳಾಕ್ ಹೋಗ್ಬೇಡ. ಮತ್ತೆ ಯಾರನ್ ಕೇಳೇವ ನಾನು? ಅಲ್ಲ, ಈಕಿ ಜಂಪರ್ ಹೊಲ್ ಕೊಟ್ಟನಿ, ಮತ್ತೆ ಬೇರೆದಾರ್ನ ಹೋಗಿ ರೊಕ್ಕ ಕೇಳಿರ ಬಿಡ್ತಾರ ನನ್ನವ್ರು? ಅವ್ರು ಹೊಡೆದ್ ಕಳಿಸ್ತಾರ. ಯಾರನ್ ಕೇಳಿವ ನಾ ಈಕಿ ಜಂಪರ್ ಹೊಲ್ದಿದ್ ರೊಕ್ಕನ? ತಡಿ ತಡಿ ಅಂದಿಟ್ಟ ನಾ ಹೇಳು ಮಟ್ಟ ಕೇಳಿಲೆ. ಸೀದಾ ಇವ್ರ ಮನಿಗೆ ಹೋಗ. ಇವ್ರ ಮನಿಗೆ ಹೋಗಿ ಈಕಿ ಮಗನಂತೆ ಹೋಗಿ, ಹಿಂಗಪ್ಪ ನಿಮ್ಮ ಅವ್ಗ ಜಂಪರ್ ಹೊಲ್ ಕೊಟ್ಟಿದ್ನಿ, ಮತ್ತೆ ಆಕಿ ಹೇಳ್ದಂಗ ಹೊಲ ಕೊಟ್ಟನಿ, ಡಿಸೈನು ಎಲ್ಲ ಕಸಿ ಗಿಸಿ ಎಲ್ಲ ಆಕಿ ಹೇಳ್ದಂಗ ಇಟ್ಟನಿ, ಹೊಲ್ಸ್ಕೊ ಮಟ್ಟ ಹೊಲ್ಸ್ಕೊಂಡು ಈಗ ರೊಕ್ಕ ಕೊಡುದಿಲ್ಲ ಅಂತ ನಿಂತಾಳಪ್ಪ ಆಕಿ. ಇಲ್ಲ ಆಗಿದ್ದನ್ನೆಲ್ಲ ಹೇಳ, ನೀ ಹೆಂಗ್ ಕೇಳಿದಿ, ಯಾಕೆ ಏನಂದ್ಲು ಎಲ್ಲ ಹೇಳ. ಏನ್ ನೀ ಕೊಡ್ತೀಯ ಇಲ್ಲಪ್ಪ ರೊಕ್ಕ? 1000 ರೂಪಾಯಿ ಕೊಡ್ಬೇಕಾಕಿ, ಮತ್ತೆ ಹೆಂಗಪ್ಪ ನೀ ಕೊಡ್ತೀಲ್ಲ ಅಂತ ಕೇಳು. ಯಾಕ ನನ್ನ ಮಗನಂತೆ ಯಾಕ? ಐ, ಮತ್ತೆ ನೀ ಕೊಡಾಕೋಲ್ಲ ಅನ್ನಕತ್ತಿಯಲ್ಲ, ಮತ್ತೆ ಇನ್ಯಾರನ್ ಕೇಳ್ಬೇಕು? ನಿನ್ ಮಗನ ಕೇಳ್ಬೇಕು. ಸುನಂದ, ನಾ ಹೇಳ್ದಟ್ ಮಾಡಿ ನೀನು. ಹಾ, ನಿನ್ ರೊಕ್ಕ ಬಂದ ಕೈಗೆ ಹತ್ತಾವು. ಈಕಿ ಈಕಿ ಕೂಡ ಹೋದ್ರದು ರೊಕ್ಕ ಕೊಡುದಿಲ್ಲ ಈಕಿ. ಸೀದಾ ಅವ್ರ ಮನೆಗೆ ಹೋಗಿ ಆಕಿ ಮಗನಂತಕ ಕೇಳಿ. ಹ್ಞೂ, ಆ ತಡಿ ಕಲವ, ಅಲ್ಲೇ ಹೋಕೇನಿ, ಈಕಿ ಮಗನ ಕೇಳ್ತಾನೆ ಹೋಗಿ. ಏ ಬೇಡ ಬೇಡ, ನನ್ ಮಗನ ಏನ್ ಕೇಳೋದ್ ಬೇಡ. ಮತ್ ನಿನ್ ಮಗನ್ ಕೇಳೋದ್ ಬೇಡ ಅಂದ್ರೆ ನೀನ ಕೊಟ್ಬಿಡಲ್ಲ ರೊಕ್ಕನ, ಮತ್ತೆ ಯಾಕೆ ನಿನ್ ಮಗನ್ ಕೇಳಾಕ್ ಹೋಗ್ಕಾಳ? ನೋಡಿ ಹೆಂಗ್ ಮಾಡ್ತೀನಿ, ನೀನು ಬಿಟ್ಟಿದ್ದ. ನೀನ ಕೊಡ್ತಾನಂದ್ರ ಕೊಡು, ಇಲ್ಲ ನಿನ್ ಮಗನಂತೆ ಹೋಗಿ ಇಸ್ಕೋತಾಳಕಿ. ಏನ್ ಬೇಕಾಗಿಲ್ಲ, ನನ್ ಮಗನಂತೆ ಹೋಗಿ ಹೇಳುದು, ನಾನ ಕೊಡ್ತಾನಳು. ಸಿಳಿ ಮಿಳಿ ಯಾ ಜಂಪರ್ ಹೊಲ್ ಕೊಟ್ಟಂತ 1000 ರೂಪಾಯಿ ಅಂತ ನಿಂತತ್ತಿದ್. ಆತಾಳಿ ನಮ್ ಹೊಲ್ಸೇನಿ, ಕೊಡ್ತಾನಂತ 1000 ರೂಪಾಯಿ ತಂದು ನಿನ್ ಮಕ್ಕಕ್ಕೆ ಒಗಿತೇನಿ. ಇಲ್ಲೇ ನಿಂದ್ರು, ತಗೊಂಬರ್ತಾನ ಮನಿಗೆ ಹೋಗಿ. ಬಿಡಾಡ್ಯಾರ ಎಲ್ಲಿಂದ ಜೋಡಾಗ್ಯಾರ ನನಗ. ಏನ್ ರೊಕ್ಕ ಕೊಡ್ಬೇಕಂತ ಎಟ್ ನಾಟಕ ಮಾಡ್ತಾರ. ಮಾಡ್ತಾನೆ ಮಾಡ್ತಾನೆ, ನನ್ ಕೈಯಾಗ ಸಿಗ್ತಾರಲ್ಲ ಅವಾಗ ಮಾಡ್ತಾನೆ. ಈಗ 1000 ರೂಪಾಯಿ ತಂದು ಒಗಿತೀನಿ ಉಕ್ರ ಮಕ್ಕಕ್ಕೆ. ಇಲ್ಲ, ಆಕಿನ ಎಷ್ಟು ಮಾತಾಡ್ತಾಳ ನೋಡಕಲ್ಲ ಆಕಿ, ಎಷ್ಟು ಸೊಕ್ಕಿದ್ದಿತ್ತಿಕಿದು. ತಡಿ ತಡಿ, ನಾನು ಹಿಂದಿಂದ ಹೊಕ್ಕನಕಿ ಮನೆಗೆ ಹೊಕ್ಕೇನಿ, ಅಲ್ಲೇ ಇಸ್ಕೊತೇನೆ ರೊಕ್ಕ. ಹಾ, ಮತ್ತೆ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಲಾನು? ತರ್ತನಂತ ಹೋದಾಕಿ ಅತ್ತ ಹೋದ್ಲಂದ್ರ ಗಾಯ ಬಾದ್ಲಂದ್ರ ನಾನು ಹೋಗೇ ಬಿಡ್ತಾನಕಿ ಹಿಂದಿಂದ.
ಕಲವ, ನಾವು ಹೋಗುಂಬಾ ಜಲ್ಜೋನ್ ಮನಿ ಕಡೆನ, ಮತ್ತ ಅಲ್ಲಿ ಹೋಗಿ ಗದ್ಲ ಹಿಡಿದ್ರ ಹಿಡ್ಸಿರಂದ್ರ ಬಾ ಬಾ ನೋಡುನ್.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.